Hi hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. I hope ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ದಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮತ್ತು ಸೌಮ್ಯಕ್ಕ ಸೇರಿಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ, ಏನಕ್ಕೆ ಅಂತ ನಿಮಗೆ ಮುಂದೆ ತಿಳಿಯುತ್ತೆ. ಗುರುವಾರ ಒಂದು ಫಂಕ್ಷನ್ ಇದೆ. ಆ ಫಂಕ್ಷನ್ಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು. ಅದಕ್ಕೋಸ್ಕರ ನಾನು ಅಕ್ಕ ಇಬ್ಬರು ಸೇರಿಕೊಂಡು ಹೊರಗಡೆ ಹೊರಟಿದ್ದೀವಿ. ಈಗ ಮೊದಲು ನಾವು ಬಟ್ಟೆ ಅಂಗಡಿಗೆ ಹೋಗಬೇಕು. ಅಲ್ಲಿ ಬಟ್ಟೆ ತೊಗೊಂಡು ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ನೀವೇ ನೋಡಿ. ಹೋಗ್ತಾ ಇದ್ದೀವಿ ಈಗ ಅಕ್ಕ ನಾನಿಬ್ಬರು. ನಾನು ಗಾಡಿ ಓಡಿಸ್ತಾ ಇದ್ದೆ, ಅಕ್ಕ ಹಿಂದೆ ವೀಡಿಯೋ ಮಾಡ್ತಾಯಿದ್ರು. ಈಗ ಹಂಗೆ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತಗೊಳ್ತಾ ಇದ್ದೋ. ಅಕ್ಕ ಬಟ್ಟೆ ತಗೊಂಡ್ರು ಅವಳ ಮಗಳಿಗೆ ಅಂತ. ಗುರುವಾರ ಸೇರಿಸೋ ಕಾರ್ಯಕ್ರಮ ಇದೆಯಲ್ಲ, ಅದಕ್ಕೋಸ್ಕರ ಅಕ್ಕ ಬಟ್ಟೆ ತಗೊಳ್ತಾ ಇದ್ರು. ಇಲ್ಲಿ ನಾನು ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿದ್ದು ಟಾಪ್ಗಳೆಲ್ಲ. ನೋಡ್ತಾ ಇದ್ದೀನಿ, ಒಂದಕ್ಕೊಂದು ತುಂಬ ಚೆನ್ನಾಗಿದೆ. ಯಾವ್ದು ತಗೊಳ್ಳೋಣ ಯಾವ್ದು ಬಿಡೋದ ಅಂತ ಅನ್ನಿಸ್ತಾ ಇತ್ತು. ನೋಡ್ತಾ ಇದ್ದೆ. ಅಕ್ಕ ತಗೊಂಡ್ರು ಅವ್ರ ಮಗಳಿಗೆ ಅಂತ. ಅಲ್ಲಿ ಈಗ ತಗೊಂಡು ಬಿಲ್ ಕೌಂಟ್ರಲ್ಲಿ ಬಿಲ್ ಮಾಡಿಸ್ತಾ ಇದ್ದಾರೆ. ನಾವು ಇಲ್ಲೇ ಪಕ್ಕದಲ್ಲೇ ತಗೊಳ್ಳೋದು, ನಾವೆಲ್ಲೂ ಹೋಗಲ್ಲ. ಇಲ್ಲೇ ನಮ್ಮೂರ ಪಕ್ಕ ಸಿಟಿ ಇದೆ, ಅಲ್ಲಿಗೆ ಹೋಗಿ ತಗೋತೀವಿ.
ಹಾಗೆ ಬಟ್ಟೆ ಎಲ್ಲ ತಗೊಂಡು ಶಾಪಿಂಗ್ ಎಲ್ಲ ಮುಗಿಸಿ ನೆಕ್ಸ್ಟು ಈಗ ಸಂತೆ ಹತ್ರ ಬರ್ತಾಯಿದ್ದೀವಿ. ನಮ್ಮೂರ ಹತ್ರ ವಾರ ವಾರಕ್ಕೊಂದು ಸಂತೆ ನಡೆಯುತ್ತೆ, ಮಂಗಳವಾರ. ಅಲ್ಲೇ ನಾವು ಯಾವಾಗಲೂ ತರಕಾರಿ, ಹಣ್ಣು ಪ್ರತಿಯೊಂದು ಸಿಗುತ್ತೆ. ನಾವೆಲ್ಲೂ ಹೊರಗಡೆ ಹೋಗ್ಬೇಕಾಗೇ ಇಲ್ಲ, ಪ್ರತಿಯೊಂದು ಸಿಗುತ್ತೆ. ಅಲ್ಲೇ ನಾವು ತಗೊಳ್ಳೋದು. ಹೇಗಿದ್ರು ಬರೋದು ಬಂದಿದ್ದೀವಲ್ಲ, ಇಲ್ಲೇ ತಗೊಬಿಡೋಣ ಅಂತ ನಾವು ಬಟ್ಟೆ ಅಂಗಡಿಗೆ ಹೋಗಿದ್ದು. ಬಟ್ಟೆ ಎಲ್ಲ ತಗೊಂಡು ಈಗ ನೆಕ್ಸ್ಟು ಸಂತೆಗೆ ಹೊರಡ್ತಾ ಇದ್ದೀವಿ. ಸಂತೆಗೆ ಹೋಗ್ಬೇಕು ಈಗ. ಸಂತೆ ಮುಗಿಸ್ಕೊಂಡು ಸ್ಟ್ರೈಟ್ ಊರಿಗೆ ಹೋಗ್ತಾ ಇರೋದೆ.
ನಾವು ಯಾವಾಗಲೂ ಸಂತೆಗೆ ಬಂದರೆ ನಾವು ಯಾವಾಗಲೂ ಇವ್ರ ಹತ್ರನೇ ಸಾಮಾನು ತಗೊಳ್ಳೋದು. ತುಂಬ ಚೆನ್ನಾಗಿರುತ್ತೆ ತರಕಾರಿ ಇವ್ರ ಹತ್ರ, ತುಂಬ ಎಲ್ಸಾಗಿರುತ್ತೆ, ತುಂಬ ಇದು ಮಾಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ ಇವರು. ನಾವು ಆವಾಗಿಂದನೂ ಕೂಡ ತುಂಬ ಪರಿಚಯ ಆಗ್ಬಿಟ್ಟಿದೆಯಲ್ಲ, ತುಂಬ ಕ್ಲೋಸ್ ಆಗ್ಬಿಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ನಾವು ಯಾವಾಗಲೂ ಇವ್ರ ಹುಡುಗನ ಹತ್ರನೇ ತಗೊಳ್ಳೋದು. ನೋಡಿ ಎಷ್ಟು ದೊಡ್ಡಗಿರುತ್ತೆ ಸಂತೆ ಇಲ್ಲಿ ಅಂತ. ಎಲ್ಲ ಥರ ತರಕಾರಿನೂ ಸಿಗುತ್ತೆ, ಹಣ್ಣು ಪ್ರತಿಯೊಂದು ಸಿಗುತ್ತೆ. ನಿಮ್ಗೆ ಏನು ಬೇಕೆಲ್ಲ ಸಿಗುತ್ತೆ ಇಲ್ಲೇ. ನಾವೆಲ್ಲೂ ಹೊರಗಡೆ ಹೋಗೋ ಹಾಗೆ ಇಲ್ಲ. ಬೀನಿಸು, ದಪ್ಪ ಮೆಣಸಿನ್ಕಾಯಿ, ಹಾಗಲಕಾಯಿ, ಕ್ಯಾರೆಟು, ಬದನೆಕಾಯಿ ಎಲ್ಲ ಒಂದೇ ಕಡೆ ಸಿಗುತ್ತೆ. ಅದಕ್ಕೆ ನಾವು ಯಾವಾಗಲೂ ಇಲ್ಲೇ ತಗೊಬಿಡ್ತೀವಿ. ನಾವು ಹೋಟ್ಲಿಗೆ ಬೇಕಿಲ್ಲ ಸಾಮಾನು ಜಾಸ್ತಿ, ಅದಕ್ಕೆ ನಾವು ಯಾವಾಗಲೂ ಇಲ್ಲೇ ತಗೊಳ್ಳೋದು. ಈಗ ಅಲ್ಲೆಲ್ಲ ತಗೊಂಡು ಇಡ್ಸ್ಬಿಟ್ಟು ಅಲ್ಲೇ ಇಡ್ಸಿದ್ದೀನಿ, ತಗೊಂಡಿಲ್ಲ ನಾನು. ಇಲ್ಲಿ ನೆಕ್ಸ್ಟು ಬೆಳ್ಳುಳ್ಳಿ ತಗೋಬೇಕಿತ್ತು. ಬೆಳ್ಳುಳ್ಳಿ ಖಾಲಿ ಆಗಿಬಿಟ್ಟಿತ್ತು ಸ್ವಲ್ಪ, ಅದಕ್ಕೆ ಬೆಳ್ಳುಳ್ಳಿ ತಗೋಬೇಕಿತ್ತು. ಬೆಳ್ಳುಳ್ಳಿ ತರೋದಾ ಅಂತ ಹೋಗ್ತಾ ಇದ್ದೀನಿ ಇಲ್ಲಿ ಆಂಟಿ ಹತ್ರ.
ಬೆಳ್ಳುಳ್ಳಿ ರೇಟ್ ಕೂಡ ಈಗ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಫಸ್ಟ್ ಕಡಿಮೆ ಆಗಿತ್ತು ಸ್ವಲ್ಪ, ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ. ಆಂಟಿ ಹತ್ರ ತಗೋತಾ ಇದ್ದೀನಿ ಯಾವಾಗಲೂ, ಇಲ್ಲೇ ನಾನು ತಗೊಳ್ಳೋದು. ಸ್ವಲ್ಪ ಇತ್ತು ಮನೇಲಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಏನು ಬೇಡ ಅಂದ್ಬಿಟ್ಟು ಸ್ವಲ್ಪನೇ ತಗೊಂಡೆ. ಇಲ್ಲಿ ತಗೊಂಡೆ. ಇಲ್ಲಿ ಪಾಪ್ಕಾರ್ನ್ ಎಲ್ಲ ಮಾರ್ತಾಯಿದ್ರು. ಸೊಪ್ಪು ಕೇಳೋದ ಅಂದ್ಬಿಟ್ಟು ಇಲ್ಲಿ ಬಂದೆ. ಕೊತ್ತಂಬರಿ ಸೊಪ್ಪು ನಮಗೆ ಚಟ್ನಿಗೆ ಬೇಕಲ್ಲ, ತುಂಬ ಜಾಸ್ತಿ ಬೇಕು ಚಟ್ನಿಗೆ ನಮಗೆ. ಇಲ್ಲಿ ತಗೋತಾ ಇದ್ದೀನಿ.
ಇವಳ್ತು ಪ್ರಭಾಟಿ ತಕೋರ ಹಳೆ ಕೊಟ್ಟವಳು. ಇಲ್ಲಿ ಟೊಮೊಟೊ.
ಅಣ್ಣ, ಟೊಮೆಟೊ ಎಷ್ಟು?
ಕೆಜಿ 15. 2 ಕೆಜಿ ಕೊಡಿ. ಎರಡ ನಾಲ್ಕು ಬರ್ತಾರೆ ಅಂದ್ರೆ.
ಬ್ಯಾಗ್ ಹಾಕ್ಸ್ತೀರಿ? ಕವರ್ ಕವರ್ ಕೊಡ್ಲ, ಬ್ಯಾಗ್ ಹಾಕತ್ತೀರ ಅಂತ.
ಕವರ್ಗೆ. ಹ್ಮ್. ಹ್ಮ್. ಹಾ. ಸಾಕಲ್ವಾ? ಹಾಯ್ ಏನ್ರೇ.
ಹಾಗೆ ಮನೆಗೆ ಬರ್ತಿದ್ದಂಗೆ ನಮ್ಮ ಮನೆಯವರು ಸೀಬೆಕಾಯಿ ಎಲ್ಲ ಜಾಸ್ತಿ ಹಣ್ಣಾಗ್ಬಿಟ್ಟೈತೆ ಅಂದ್ಬಿಟ್ಟು ಮರಕ್ಕೆ ಹತ್ತಾಯಿದ್ರು. ಮರಕ್ಕೆ ಹತ್ತಿ ಸೀಬೆಕಾಯಿ ಎಲ್ಲ ಕೀಳ್ತಾಯಿದ್ರು. ನೋಡಿ ಯಾವ ರೀತಿ ಹತ್ತುತ್ತಾರೆ ಅಂತ. ಒಂದೊಂದಾಗೆ ಹಣ್ಣೆಲ್ಲ ಕೀಳ್ತಾ ಇದ್ರು. ತುಂಬ ಹಣ್ಣಾಗ್ಬಿಟ್ಟಿತ್ತು. ತುಂಬ ಸಿಗುತ್ತೆ ಇದು ಈ ಮರದಲ್ಲಿ, ಜಾಸ್ತಿ ಸಿಗುತ್ತೆ.
ಕೆಳಗಡೆಗೆ ಹಾಕಿ.
ಕೀಳ್ತಾ ಇದ್ರು.
ಇಷ್ಟು ಹಣ್ಣು ಸಿಕ್ಕಿದೆ, ಇನ್ನೂ ತುಂಬ ಸಿಗುತ್ತೆ. ಎಲ್ಲ ಖಾಲಿ ಆಗ್ತಾ ಇದೆ ಈಗ ನೋಡಿ ಇರುವೆ. ಅದರಲ್ಲಿಲ್ಲ. ತಗೋಬಾಕ, ಬೇಗ ಬಾ. ಆಯ್ತಾಯ್ತೆ ಬಾ.
ಯಾವ ತಗೊಳ್ಳಿ?
ಯಾವುದಾದ್ರೂ ಎತ್ಕೊ, ದಪ್ಪದೇ ಎತ್ಕೊಂಡಲ್ಲ.
ಸರಿ ಬಾಯ್. ನಮ್ಗೆ ಸಣ್ಣ ಬೇಡ, ನಾವು ಸಣ್ಣ ಇದೀವಿ ಅಂತ ಅದು ಸಣ್ಣ ತಗದ.
ಹಾಗೆ ಇಲ್ಲಿ ಸಂಜೆ ಊಟಕ್ಕೆ ಮೆಣಸಿನ ಸಾಂಬಾರು ಮಾಡಿಟ್ಟಿದ್ದೆ. ಹಾಗೆ ಹೀರೆಕಾಯಿ ಇತ್ತು, ಜಾಸ್ತಿನೇ ಇತ್ತು ಹೀರೆಕಾಯಿ. ಅದಕ್ಕೆ ಸೈಡ್ಗೆ ಪಲ್ಯ ಮಾಡೋದು ಅಂದ್ಬಿಟ್ಟು ಹೀರೆಕಾಯಿ ಎಲ್ಲ ಇಲ್ಲಿ ಕ್ಲೀನ್ ಮಾಡಿಕೊಂಡು ಮೇಲ್ಗಡೆ ಸಿಪ್ಪೆ ಎಲ್ಲ ತಕ್ಕೊಂಡು ಹೀರೆಕಾಯಿ ಎಲ್ಲ ತುಂಬ ಸಣ್ಣ ಸಣ್ಣ ಕಚ್ಕೋಬೇಕು. ಸಣ್ಣ ಕಚ್ಕೊಂಡ್ರೆ ಬೇಗ ಬೇಯ್ಕೊಳ್ಳುತ್ತೆ. ಇದೇನು ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆಯೇ ಇರಲ್ಲ. ನಾನು ತುಂಬ ಸಣ್ಣ ಕಚ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ ಈಗ. ಎಲ್ಲ ಕಟ್ ಮಾಡಾದಮೇಲೆ ಒಗ್ಗರಣೆಗೆ ಹಾಕೋಬೇಕು. ಆಟ ಸಾಮಾನು ಹತ್ರ
ಇಲ್ಲ, ಇದು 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 ಇದು
ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು,
ಅಮ್ಮ.
ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕೆಂಪಾಗಬೇಕು ಈರುಳ್ಳಿ, ಆ ರೀತಿ ಫ್ರೈ ಮಾಡ್ಕೋಬೇಕು.
ಇಲ್ಲಿ ಎಲ್ಲ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿರೋಂಥ ಲಾಸ್ಟಲ್ಲಿ ಎಲ್ಲ ಫ್ರೈ ಮಾಡಾದಮೇಲೆ ಸ್ವಲ್ಪ ಮೇಲ್ಗಡೆ ಕಾಯಿ ತುರಿ ಹಾಕಿದ್ರೆ ಪಲ್ಯ ತುಂಬ ರುಚಿಯಾಗಿ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅಮ್ಮ ಇಲ್ಲಿ ಕಡಲೆಕಾಯಿ ತಂದಿದ್ದರು, ಅದಕ್ಕೆ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿ ಕಡಲೆಕಾಯಲ್ಲಿ ಉಪ್ಪಾಕಿ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದ ಅಂದ್ಬಿಟ್ಟು ಗ್ಯಾಸ್ ಮೇಲೆ ಬೇಯಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಿ 2 ವಿಸಿಲ್ ಕೂಗಿಸಿದ್ರೆ ಸಾಕು, ಚೆನ್ನಾಗಿ ಬೇಯ್ತದೆ. ಹಾಗೆ ಅದೇ ಸಮಯಕ್ಕೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು. ಬಾಯ್.